ಕ್ಯಾ ಹಮ್ ಚೋಡ್ತಾ ಕ್ಯಾ, ನಾವು ಬಿಡ್ತೇನ, ನನಗೆ ಗೊತ್ತುಂಟು ಹೇಗೆ ಮಾಡ್ಬೇಕು. ನಾವು ನಾಲ್ಕು ದಿವಸ ಇಡೀ ಮಂಗಳೂರು ಬಂದ್ ಮಾಡಿದ್ವಿ. ಯಾರು ಬರ್ತಾರೆ ನೋಡುವ, ನಾವಿದ್ದೇವೆ ಅಂತ ಹೇಳಿ ಇವನಿಗೆಲ್ಲ ಉಸ್ತುವಾರಿ ನಾವು.
ನಿಮ್ದು ಪ್ರೇಮ ಪ್ರಕರಣನ?
ಬಟ್ಟೆನೇ ಹಾಕ್ಲಿಲ್ಲ, ಬೇರೆ ಮಕ್ಕಳೆಲ್ಲ ಬಂದು ಮಾಡ್ತಾರೆ, ಏ ಯುಟಿ
ಓಕೆ. <laughs>
ಇವನು ಕೂಡ ನಡುವಲ್ಲಿ ಖಾದ್ರಿಚ್ಚ ಖಾದ್ರಿಚ್ಚ ಅಂತ ಇವನು ಹೇಳ್ತಿದ್ದಾನೆ. ನಾವೆಲ್ಲ ಕಾಲೇಜ್ ಸ್ಟೂಡೆಂಟ್ ಅವಾಗ. ತಂದೆ ಹೇಳಿದ ಮಾತು ನನಗೆ ಆಗುತ್ತೆ, ಅವನನ್ನು ಬಿಡಬೇಡಿ, ನಾಲ್ಕು ಬಾರಿಸಿ ಅವನಿಗೆ ಹೇಳಿದ್ದು.
ಬಾರಿಸಿದ್ರ?
ಮತ್ತೆ ನಾಲ್ಕು ಪೆಟ್ಟು ಗೊಡಜಿ ಸಿಕ್ಕಿದೆ ನನಗೆ ಇದರಿಂದಾಗಿ. ನನ್ನ ತಂದೆಯವ್ರಿಗೆ ಗೊತ್ತಾಯಿತು. ಒಂದು ದಿವಸ ಜೀಪ್ ಕಲಿಸಿ ಬೈಕನ್ನು ಜೀಪಲ್ಲಿ ಹಾಕಿ ಸೀದಾ ಮಂಗಳೂರಿಗೆ, ನಾನು ಅಲ್ಲಿ ಬಾಕಿ ಆಯ್ತು.
<laughs> ಖಾದರ್ ಅವ್ರಿಗೆ ಒಂದು ಟ್ರೋಲ್ ಮಾಡ್ತಾರೆ, ಅದು ಅದರಲ್ಲೂ ಒಂದು ಪ್ರೀತಿ ಕಾಣಿಸ್ತದೆ.
ನನ್ನಿಂದಾಗಿ they are busy ಟ್ರೋಲಿಂಗಿಂದ.
trolling.
ನನ್ನ ಟ್ರೋಲ್ ಮಾಡಿ ಅವ್ರು ಖುಷಿ ಆಗೋದೇ ನನಗೆ ಸಂತೋಷ. ಲೈಫ್ ಎಂಡ್ ಆಗೋ ಸಂದರ್ಭದಲ್ಲಿ ನಾವೆಲ್ಲ ಸಂತೋಷದಿಂದ, ಪ್ರೀತಿ, ಸಮಾಧಾನದ ಕಣ್ಣು ಮುಚ್ಚಿದ್ರೆ ಅದು ಮಾತ್ರ ನಮ್ಮ ಜೀವನಕ್ಕೆ ಒಂದು ಸಾರ್ಥಕ. ಇಲ್ಲದ ಏನು ದುಡ್ಡು ಆಸೆ ಯಾವುದು ಕೂಡ ಸಾರ್ಥಕ ಅಲ್ಲ.